ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದಲ್ಲಿ ಆಚರಣೆ ಮಾಡುವಂತಹ ಬಾಲಚಂದ್ರ ಸಂಕಷ್ಟಹರ ಚತುರ್ಥಿಯ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಹಾಗೆ ಈ ಒಂದು ಸಂಕಷ್ಟಹರ ಚತುರ್ಥಿಗೆ ಯಾವ ಮಹತ್ವವಿದೆ, ವ್ರತಕಥೆ ಏನಿದೆ, ಹಾಗೆ ಚಂದ್ರೋದಯದ ಸಮಯ ಏನಿದೆ, ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಹಣೆಯಲ್ಲಿ ಅಥವಾ ತಲೆಯಲ್ಲಿ ಯಾರು ಚಂದ್ರನನ್ನು ಹೊಂದಿದ್ದಾರೋ ಅವರನ್ನು ಬಾಲಚಂದ್ರ ಅಂತ ಕರೀಲಾಗುತ್ತೆ. ತಲೆಯಲ್ಲಿ ಚಂದ್ರನನ್ನು ಧರಿಸಿದವನು ಶಿವ. ಗಣಪತಿಗೆ ಶಿವನು ಚಂದ್ರನನ್ನೇ ಭೂಷಣವನ್ನಾಗಿ ಮಾಡಿದನೆಂದು ಆ ಒಂದು ಕಾರಣಕ್ಕೆ ಗಣಪತಿಗೆ ಬಾಲಚಂದ್ರ ಎಂಬ ಹೆಸರು ಬಂದಿತು ಅಂತ ಒಂದು ಹೇಳಲಾಗುತ್ತೆ. ಇನ್ನು ಗಣೇಶನನ್ನು ನಾವು ವಿದ್ಯೆ, ಬುದ್ಧಿ, ಸಮೃದ್ಧಿಗೆ ಅಧಿದೇವತೆ ಅಂತಲೇ ಹೇಳ್ತೀವಿ. ಯಾಕಂದರೆ ಯಾವುದೇ ವ್ರತಾಚರಣೆಯನ್ನು ಮಾಡಲಿ ಅಥವಾ ಯಾವುದೇ ಪೂಜೆಯನ್ನು ಮಾಡಿದ್ರೂ ಕೂಡ ಅದರ ಫಲ ನಮಗೆ ಸಿಗಬೇಕು ಅಂದರೆ ನಾವು ಮೊದಲು ಪ್ರಥಮ ಪೂಜನಾದಂತಹ ಗಣೇಶನಿಗೆ ಆರಾಧನೆಯನ್ನು ಮಾಡಿ ಅಥವಾ ಗಣೇಶನಿಗೆ ಪೂಜೆಯನ್ನು ಸಲ್ಲಿಸಿದ ಮೇಲೇ ಆ ಒಂದು ವ್ರತದ ಫಲವನ್ನು ನಾವು ಅನುಭವಿಸೋಕೆ ಅಥವಾ ಆ ಒಂದು ವ್ರತದ ಫಲವನ್ನು ಪಡೆಯೋಕೆ ಸಾಧ್ಯ ಆಗುತ್ತೆ. ಹಾಗಾಗಿ sankastaharachaturthi ಹೆಸರಲ್ಲೇನೆ ಎಲ್ಲ ಕಷ್ಟಗಳನ್ನು ಹರಣ ಮಾಡುವಂತಹ ಚತುರ್ಥಿ. ಇದೇ ಕಾರಣಕ್ಕೆ ಯಾವಾಗಲೂ ಕೂಡ sankasti ಅಥವಾ sankasti ಚತುರ್ಥಿ ಅಂತ ಹೇಳಬಾರ್ದು, ಬದಲಾಗಿ sankastaharachaturthi ಅಂತ ಹೇಳಬೇಕು. ಯಾಕಂದರೆ ವಿಘ್ನೇಶ್ವರ ಎಲ್ಲ ಕಷ್ಟಗಳನ್ನು ಹಾಗೆ ಎಲ್ಲ ಸಂಕಷ್ಟಗಳನ್ನು ಹರಣ ಮಾಡ್ತಾನೆ. ಹಾಗಾಗಿ ಈ ಬಾರಿ ನಾವು ಬಾಲಚಂದ್ರನ ರೂಪದಲ್ಲಿ ಗಣೇಶನನ್ನು ಆರಾಧನೆಯನ್ನು ಮಾಡಿ ನಮ್ಮ ಎಲ್ಲ ಕಷ್ಟಗಳನ್ನು ಕೂಡ ನಿವಾರಣೆಯನ್ನು ಮಾಡಿಕೊಳ್ಳೋಣ. ಹಾಗೆ ಈ ಬಾರಿ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ಏನಿದೆ ಅದು ಸೋಮವಾರ ಆಚರಣೆಗೆ ಬಂದಿದೆ. ಅಂದರೆ ಮಾರ್ಚ್ ಹದಿನೇಳನೇ ತಾರೀಕು ನಾವು ಈ ಒಂದು ಸಂಕಷ್ಟಹರ ಚತುರ್ಥಿಯ ವ್ರತದ ಆಚರಣೆಯನ್ನು ಮಾಡಿಕೊಳ್ಬೇಕು. ಬಹಳಷ್ಟು ಜನ ಅಂದ್ಕೊಳ್ಬಹುದು, ಮಂಗಳವಾರ ಬಂದಿದೆ ಅಂದರೆ ಹದಿನೆಂಟನೇ ತಾರೀಕು ಆಚರಣೆಯನ್ನು ಮಾಡ್ಕೊಳ್ಬೇಕಂತ ಕೂಡ ಕೇಳ್ತೀರಾ. ಇಲ್ಲ, ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನು ಮಾರ್ಚ್ ಹದಿನೇಳನೇ ತಾರೀಕೆ ಅಂದರೆ ಸೋಮವಾರನೇ ಆಚರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಮತ್ತೊಂದು ವಿಶೇಷ ಅಂದರೆ ಸೋಮವಾರ ಈ ಒಂದು ಸಂಕಷ್ಟಹರ ಚತುರ್ಥಿಯ ಆಚರಣೆಯನ್ನು ಮಾಡೋದ್ರಿಂದ ಶಿವನ ಆಶೀರ್ವಾದವೂ ಕೂಡ ನಮಗೆ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಈ ಒಂದು ಫಾಲ್ಗುಣ ಮಾಸದ ಸಂಕಷ್ಟಹರ ಚತುರ್ಥಿಯನ್ನು ಬಾಲಚಂದ್ರನ ರೂಪದಲ್ಲಿರುವಂತಹ ಗಣೇಶನಿಗೆ ಸಮರ್ಪಣೆಯನ್ನು ಮಾಡಿ ಆಚರಣೆಯನ್ನು ಮಾಡೋಣ. ಮೊದಲನೇದಾಗಿ ನಾವು ಉಪವಾಸದ ಸಂಕಲ್ಪವನ್ನು ಬೆಳಗ್ಗೆ ತೆಗೆದುಕೊಳ್ಬೇಕು. ಹಾಗೆ ಬಹಳಷ್ಟು ಜನ ಬೆಳಗ್ಗೆ ಪೂಜೆ ಆಚರಣೆಯನ್ನು ಮಾಡಿಕೊಂಡು ಅಂದರೆ ಉಪವಾಸದ ಸಂಕಲ್ಪವನ್ನು ಮಾಡಿಕೊಂಡು ನಂತರ ಬಂದು ಮುಖ್ಯ ಪೂಜೆ ಸಂಜೆ ವೇಳೆ ಕೂಡ ಆಚರಣೆಯನ್ನು ಮಾಡ್ತಾರೆ. ಅಥವಾ ಮಾಡದೇ ಇದ್ದಂಥ ಪಕ್ಷದಲ್ಲಿ ಖಂಡಿತವಾಗ್ಲೂ ಸಂಜೆ ಬಂದು ಒಂದು ಬಾರಿ ಗಣೇಶನಿಗೆ ಪುನಃ ದೀಪವನ್ನು ಬೆಳಗಿಸಿ ಪೂಜೆ ಮಾಡಿ ಆರತಿಯನ್ನು ಮಾಡಿ ಸರಳವಾಗಿ ಹಾಲು ಸಕ್ಕರೆ ಬೇಕಿದ್ದರೂ ನೀವು ಸಂಜೆ ಕೂಡ ಇಡ್ಬೋದು. ಅಥವಾ ಆ ಬೆಳಗ್ಗೆ ಹಾಲು ಸಕ್ಕರೆಯನ್ನು ಇಟ್ಟು ನಮಸ್ಕಾರವನ್ನು ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಹೋಗಿ ಸಂಜೆ ವೇಳೆ ಬೇಕಿದ್ರೆ ಬಂದು ನೀವು ಅಡುಗೆಯನ್ನು ಕೂಡ ಮಾಡಿ ನೈವೇದ್ಯವನ್ನಾಗೂ ಕೂಡ ಮಾಡ್ಬೋದು. ಒಟ್ಟಿನಲ್ಲಿ ಚಂದ್ರೋದಯ ಆಗಿರೋದು ಮುಖ್ಯ ಆಗುತ್ತೆ, ಚಂದ್ರ ದರ್ಶನ ಮುಖ್ಯ ಆಗುತ್ತೆ. ಹಾಗೆ ಅರ್ಘ್ಯವನ್ನು ಕೂಡ ಕೊಡೋದು ಈ ಒಂದು ಸಂಕಷ್ಟಹರ ಚತುರ್ಥಿಯಲ್ಲಿ ಬಹಳ ಮುಖ್ಯ. ಹಾಗೆ ಬಹಳಷ್ಟು ಜನ ಯಾಕೆ ಅರ್ಘ್ಯ ಕೊಡಬೇಕು ಅಂತ ಕೂಡ ಕೇಳ್ತೀರ. ಆದರೆ ಅರ್ಘ್ಯವನ್ನು ಕೊಟ್ಟರೇನೆ ಆ ಒಂದು ಪೂಜೆಯ ಪೂರ್ಣ ಫಲ ಸಿಗೋದು ಅಂತ ಹೇಳ್ತಾರೆ. ಹಾಗಾಗಿ ಆದಷ್ಟು ಅರ್ಘ್ಯವನ್ನು ತಪ್ಪದೇ ಕೊಡಿ. ಇನ್ನು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂದಾಗ ಆದಷ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದ ಒಂದು ಸಮಯವನ್ನು ನೋಡಿದಾಗ ಬೆಳಗ್ಗೆ ನಾಲ್ಕು ಗಂಟೆ ಐವತ್ತು ನಿಮಿಷದಿಂದ ಐದು ಗಂಟೆ ಮೂವತ್ತೆಂಟು ನಿಮಿಷವರೆಗೂ ಕೂಡ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಈ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ನಂತರ ಯಾರಿಗೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಅಂದ ಪಕ್ಷದಲ್ಲಿ ನೀವು ಏಳು ಗಂಟೆ ಐವತ್ತು ನಿಮಿಷದ ಒಳಗೇನೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ರಾಹುಕಾಲ ಇರುತ್ತೆ, ಒಂಬತ್ತು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ ಕೂಡ ರಾಹುಕಾಲ ಇರುತ್ತೆ. ಹಾಗಾಗಿ ಇದರ ಒಳಗೆ ಅಂದರೆ ಏಳು ಗಂಟೆ ಐವತ್ತಾರು ನಿಮಿಷದ ಒಳಗೆ ನೀವು ಬೇಕಿದ್ದರೆ ಪೂಜೆಯನ್ನು ಮಾಡಿ ಉಪವಾಸದ ಸಂಕಲ್ಪವನ್ನು ಮಾಡ್ಕೊಳ್ಬಹುದು. ಇನ್ನು ಉಳಿದ ಹಾಗೆ ಒಂದು ಅಮೃತ ಕಾಲದ ಒಂದು ಸಮಯ ಕೂಡ ಇದೆ. ಅಂದರೆ ಏಳು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ ಕೂಡ ಅಮೃತ ಕಾಲ ಇದೆ. ಹಾಗಾಗಿ ಈ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡಬಹುದು, ತೊಂದರೆ ಇಲ್ಲ. ಆದರೆ ಕೆಲವೊಬ್ಬರು ಮುಡಿಪನ್ನು ಕಟ್ತಿರ್ತಾರೆ, ಅಂದರೆ ಹರಕೆಯನ್ನು ಮಾಡ್ಕೊಳ್ತಿರ್ತಾರೆ ಸಂಕಷ್ಟಹರ ಚತುರ್ಥಿಯಲ್ಲಿ. ಹಾಗಾಗಿ ರಾಹುಕಾಲವು ಕೂಡ ಜೊತೆ ಇದ್ದರೂ ಕೂಡ ಅಮೃತ ಕಾಲ ಇದ್ದರೆ ಯಾವುದೇ ರೀತಿ ದೋಷ ಇಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಕೆಲವೊಬ್ಬರು ಆಚರಣೆಯನ್ನು ಮಾಡೋಲ್ಲ. ಹಾಗಾಗಿ ಎರಡೂ ಸಮಯವನ್ನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೀವು ಅದರ ಮುಖಾಂತರ ಏನಾದರೂ ಮುಡಿಪನ್ನು ಕಟ್ಟೋರಿದ್ರೆ ಅಥವಾ ಸಂಕಲ್ಪವನ್ನು ಪ್ರತ್ಯೇಕವಾಗಿ ಮಾಡ್ಕೊಳ್ಳೋದಿದ್ರೆ ಈ ರೀತಿಯಲ್ಲಿ ಈ ಒಂದು ಸಮಯಗಳಲ್ಲಿ ನೀವು ಮಾಡ್ಕೊಳ್ಬಹುದು. ನಂತರ ಬರೋದು ಮುಖ್ಯ ಒಂದು ಸಮಯ ಅಂದರೆ ಅದು ಚಂದ್ರೋದಯದ ಸಮಯ. ಚಂದ್ರೋದಯದ ಸಮಯವನ್ನು ನೋಡಿದ್ರೆ ರಾತ್ರಿ ಎಂಟು ಗಂಟೆ ಐವತ್ತೈದು ನಿಮಿಷಕ್ಕೆ ಚಂದ್ರೋದಯ ಇದೆ. ಹಾಗಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಅಂದರೆ ಊರುಗಳಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಆದರೆ ಖಂಡಿತವಾಗ್ಲೂ ಎಂಟು ಗಂಟೆ ಐವತ್ತೈದು ನಿಮಿಷ ಅಂದರೆ ಒಂಬತ್ತು ಗಂಟೆ ಒಂಬತ್ತುವರೆ ಅಷ್ಟರೊಳಗೆ ಚಂದ್ರ ಅಂತೂ ದರ್ಶನ ಆಗೇ ಆಗ್ತಾನೆ. ಹಾಗಾಗಿ ಈ ಸಮಯದಲ್ಲೂ ಕೂಡ ನೀವು ಚಂದ್ರನಿಗೆ ಹಾಗೆ ಗಣಪತಿಗೆ ಪೂಜೆಯನ್ನು ಮಾಡಿ ಅರ್ಘ್ಯವನ್ನು ಕೊಟ್ಟು ನೀವು ನೀವು ಕೂಡ ಪೂಜೆ ಎಲ್ಲವನ್ನು ಕೂಡ ಮಾಡಿ ಮಂಗಳಾರತಿಯನ್ನು ಮಾಡಿಕೊಂಡು ನಂತರ ಬೇಕಿದ್ದರೆ ನೀವು ಉಪವಾಸವನ್ನು ಮುರಿಬೋದು. ಇನ್ನು ಪೂಜೆಯ ಒಂದು ವಿಧಾನ ಹೇಗೆ ಅಂತಂದರೆ, ಯಾರೆಲ್ಲ ಹೊಸದಾಗಿ ಈ ವಿಡಿಯೋ ನೋಡ್ತಿರ್ತೀರ ಅವರಿಗಾಗಿ ಪೂಜೆಯ ವಿಧಾನವನ್ನು ಕೂಡ ತಿಳಿಸ್ಕೊಟ್ಟಿರ್ತೀನಿ. ಜೊತೆಗೆ ಬಾಲಚಂದ್ರ ಸಂಕಷ್ಟಹರ ಚತುರ್ಥಿಯ ವ್ರತಕಥೆಯನ್ನು ಕೂಡ ನಾನೀಗ ತಿಳಿಸ್ಕೊಡ್ತಿದ್ದೀನಿ. ಒಮ್ಮೆ ಒಬ್ಬ ಲೇವಾದೇವಿಕಾರನು ತನ್ನ ಹೆಂಡತಿಯೊಂದಿಗೆ ನಗರದಲ್ಲಿ ವಾಸಿಸುತ್ತಿದ್ದನು. ಅವರಿಗೆ ಮಕ್ಕಳಿಲ್ಲ ಎಂಬ ಕೊರಗು ಸದಾ ಕಾಡ್ತಿತ್ತು. ಒಂದು ದಿನ ಆ ಲೇವಾದೇವಿಕಾರನ ಹೆಂಡತಿಗೆ ನೆರೆಮನೆಯ ಮಹಿಳೆ ಬಂದು ಸಂಕಷ್ಟಹರ ಚತುರ್ಥಿಯ ಆಚರಣೆ ಮಾಡುವಂತೆ ತಿಳಿಸ್ತಾಳೆ. ಗಣೇಶನ ಕಥೆಯನ್ನು ಕೇಳಿದ ಆಕೆ ಮನೆಗೆ ಬಂದು ಪೂರ್ಣ ವಿಧಿವಿಧಾನಗಳೊಂದಿಗೆ ಪೂಜೆಯನ್ನು ಮಾಡಿ ಮುಂದಿನ ಚತುರ್ಥಿಯಂದು ಉಪವಾಸದ ಆಚರಣೆಯನ್ನು ಕೂಡ ಮಾಡ್ತಾಳೆ. ಅದರ ಫಲವಾಗಿ ಆ ದಂಪತಿಗಳಿಗೆ ಗಂಡು ಮಗು ಜನನವಾಗುತ್ತೆ.
ಆಗ ಅವಳು ಉಪವಾಸದ ವ್ರತವನ್ನು ಮಾಡಿ ಗಣೇಶನಿಗೆ ಪ್ರಸಾದವನ್ನು ನೀಡಬೇಕು ಅಂತ ನಿರ್ಧಾರವನ್ನು ಮಾಡ್ಕೋತಾಳೆ. ಆದರೆ ಈಗ ಮಗ ಮದುವೆ ವಯಸ್ಸಿಗೆ ಬಂದಿದ್ದಾನೆ. ಮೊದಲು ಮಗನಿಗೆ ಮದುವೆಯನ್ನು ಮಾಡಿ ಮದುವೆ ಆದ ಬಳಿಕ ಈ ವ್ರತದ ಆಚರಣೆಯನ್ನು ಮಾಡೋಣ ಅಂತ ಆ ದಂಪತಿಗಳು ಗಣೇಶನ ವ್ರತದ ಆಚರಣೆಯನ್ನು ನಿಲ್ಲಿಸ್ಬಿಡ್ತಾರೆ. ಹಾಗೆ ಪ್ರತಿಯೊಂದು ಆಚರಣೆ ಅಂದರೆ ಪ್ರತಿಯೊಂದು sankastaharachaturthi ಬಂದರೂ ಕೂಡ ಅವರು ಯಾವುದೋ ಒಂದು ನೆಪವನ್ನು ಹೇಳಿಕೊಂಡು ಆ ಪೂಜೆಗಳನ್ನು ಮುಂದೂಡ್ತಾ ಆ ದಂಪತಿ ಇಬ್ಬರು ಕೂಡ ಗಣೇಶನಿಗೆ ಪೂಜೆಯನ್ನು ಸಲ್ಲಿಸೋದನ್ನು ಮರಿತಾರೆ. ಇದೇ ವೇಳೆ ಮದುವೆಗೆ ಇನ್ನೇನು ಎರಡು ದಿನ ಬಾಕಿ ಇದೆ ಅಂದಾಗ ಗಣೇಶ ಆ ಲೇವಾದೇವಿಗಾರನ ಮಗನನ್ನು ಅರಳಿ ಮರದಲ್ಲಿ ಬಂದಿಯಾಗಿ ಇಟ್ಬಿಡ್ತಾನೆ. ಆ ಮಗ ಕಾಣದಿದ್ದಾಗ ಇಬ್ಬರು ದಂಪತಿಗಳು ಕೂಡ ಬಹಳಷ್ಟು ಹುಡುಕ್ತಾರೆ. ಆದರೆ ಆತನ ಸುಳಿವು ಮಾತ್ರ ಅವರಿಗೆ ಸಿಗೋದಿಲ್ಲ. ಅದೇ ವೇಳೆ ಮಗನ ಧ್ವನಿ ಅರಳಿ ಮರದಿಂದ ಬರ್ತಿರೋದನ್ನು ಕೇಳಿ ಆಗ ಮಗ ಯಾವ ಉದ್ದೇಶಕ್ಕಾಗಿ ಅರಳಿ ಮರದಲ್ಲಿ ಬಂದಿಯಾಗಿದ್ದಾನೆ ಅಂತ ತಿಳಿಯುತ್ತೆ. ತಪ್ಪಿನ ಅರಿವಾದ ನಂತರ ಆ ದಂಪತಿಗಳು ಸಂಕಷ್ಟಹರ ಚತುರ್ಥಿಯ ದಿನ ವಿಧಿವತ್ತಾಗಿ ಪೂಜೆಯ ಆಚರಣೆಯನ್ನು ಮಾಡಿ ವ್ರತಕಥೆಯನ್ನು ಕೇಳಿ ಗಣೇಶನಿಗೆ ಪ್ರಸಾದವನ್ನು ಅರ್ಪಿಸ್ತಾರೆ. ತನ್ನ ತಪ್ಪನ್ನು ಒಪ್ಪಿಕೊಂಡ ನಂತರ ಗಣೇಶ ಪ್ರಸನ್ನನಾಗಿ ಅವರ ಪೂಜೆಯನ್ನು ಸ್ವೀಕರಿಸಿ ಆ ಮಗನನ್ನು ಬಿಟ್ಟು ಕಳುಹಿಸ್ತಾರೆ. ಇದು ಈ ಒಂದು ಬಾಲಚಂದ್ರ ಸಂಕಷ್ಟಹರ ಚತುರ್ಥಿಯ ಕಥೆಯಾಗಿತ್ತು. ಹಾಗೆ ಈ ಒಂದು ಮಹತ್ವವನ್ನು ಕೂಡ ತಿಳಿದುಕೊಂಡು ಗಣೇಶನ ಆಚರಣೆಗಳನ್ನು, ವ್ರತಗಳನ್ನು ಅಥವಾ ಯಾವುದೇ ಪೂಜೆ ವ್ರತಗಳ ಆಚರಣೆಯನ್ನು ಮಾಡಿದ್ರು ಕೂಡ ಬಹಳಷ್ಟು ಹರಕೆಗಳನ್ನು ಇಟ್ಕೊಂಡಿರ್ತೀವಿ. ಆದರೆ ನಮ್ಮ ಕೆಲಸ ಆದ ನಂತರ ಆ ಹರಕೆಗಳನ್ನು ಬಿಟ್ಬಿಡ್ತೀವಿ. ಹಾಗಾಗಿ ಯಾರೂ ಕೂಡ ಅಷ್ಟೇ ಯಾವುದೇ ಒಂದು ವ್ರತಾಚರಣೆ ಅಥವಾ ಆ ಫಲ ನಮಗೆ ಲಭಿಸುತ್ತೆ ಅಂದಾಗ ಆ ಹರಕೆಗಳನ್ನು ಅಥವಾ ಆ ಪೂಜೆಗಳನ್ನು ತಪ್ಪದೇ ಆಚರಣೆಯನ್ನು ಮಾಡ್ಕೊಳ್ತಾ ಬನ್ನಿ. ಇದರಿಂದ ಮುಂದೆ ಇನ್ನೂ ಹೆಚ್ಚು ಅನುಕೂಲ ಆಗುತ್ತೆ ಹೊರತು ಅನಾನುಕೂಲ ಅಂತೂ ಆಗೋಲ್ಲ. ಇನ್ನು ಪೂಜಾ ವಿಧಾನದ ಒಂದು ವಿಚಾರಕ್ಕೆ ಬಂದರೆ, ನಿಮಗೀಗಾಗಲೇ ಹಳೆ ವಿಡಿಯೋಗಳನ್ನು ನೋಡಿದರೆ ನಿಮಗೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ ಪೂಜಾ ವಿಧಾನ ಹೇಗೆ ಅಂತ. ಆದರೂ ಕೂಡ ಹೊಸದಾಗಿ ಯಾರು ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆ ಅನುಕೂಲ ಆಗಲಿ ಅಂತ ಪುನಃ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮೊದಲು ದೀಪವನ್ನು ಬೆಳಗಿಸಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಪೂಜೆ ಪ್ರಾರಂಭವನ್ನು ಮಾಡ್ಕೊಳ್ಬೇಕಾಗುತ್ತೆ. ನಂತರ ಗಂಟ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಂತರ ಕಲಶ ಪೂಜೆ ಅಂದರೆ ಒಂದು ಕಲಶದಲ್ಲಿ ಅಥವಾ ಪಂಚಪಾತ್ರೆಯಲ್ಲಿ ನೀರನ್ನು ತುಂಬಿಟ್ಕೊಳ್ಬೇಕು. ಹಾಗೆ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ನೀರನ್ನು ತುಂಬಿಟ್ಟಿರುವಂಥ ಕಲಶದ ಮೇಲೆ ಕೈಯನ್ನಿಟ್ಟು ಈ ಒಂದು ಸ್ತೋತ್ರವನ್ನು ಹೇಳಿ ಅರಿಶಿನ, ಕುಂಕುಮ ಮತ್ತು ಹೂವು, ಅಕ್ಷತೆ ಎಲ್ಲವನ್ನು ಹಾಕಿ ಕೈಯನ್ನು ಇಟ್ಟು ಈ ಸ್ತೋತ್ರವನ್ನು ಹೇಳಿ ನಂತರ ಘಂಟಾನಾದವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇದರ ನಂತರ ನೀವು ಈ ಕಲಶದ ನೀರನ್ನು ಬರೀ ದೇವರ ಪ್ರೋಕ್ಷಣೆಗೆ ಮಾತ್ರ ಬಳಸ್ಕೊಳ್ಬೇಕಾಗತ್ತೆ. ನೀವು ಸಂಕಲ್ಪ ಮಾಡ್ಕೊಳ್ಳೋಕ್ಕೆ ಬೇರೆ ನೀರನ್ನು ಇಟ್ಕೊಳ್ಬೇಕಾಗತ್ತೆ. ಸಂಕಲ್ಪಕ್ಕೆ ನೀರನ್ನು ಇಟ್ಕೊಳ್ಬೇಕು. ಹಾಗೆ ಕೈಯಲ್ಲಿ ಅಕ್ಷತೆ, ಹೂವು ಮತ್ತು ನಾಣ್ಯ ಹಾಗೆ ಬಟ್ಟಲಡಿಕೆಯನ್ನು ಇಟ್ಕೊಳ್ಬೇಕಾಗತ್ತೆ. ನೀವು ದೇಶಕಾಲೆ ಅಂದರೆ ಶುಭ ಶೋಭನೆ ಮುಹೂರ್ತ ಅದೆಲ್ಲವನ್ನು ಕೂಡ ಹೇಳ್ಕೊಂಡು ಮಾಡ್ಕೊಳ್ಬಹುದು. ಅಥವಾ ಅದೆಲ್ಲವನ್ನು ಹೇಳೋಕ್ಕೆ ಬರಲಿಲ್ಲ ಅಂದ್ರೂ ಕೂಡ ನೀವು ನಾನೀಗ ತೋರಿಸುವಂಥ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೋದು. ಸಂಕಲ್ಪ ಮಂತ್ರ ಈ ರೀತಿ ಇದೆ. ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಸರ್ವಸಂಕಟ ನಿವೃತ್ತಿದ್ವಾರ ಸಕಲ ಕಾರ್ಯಸಿದ್ಧ್ಯರ್ಥಂ ಮಮ ಮನೋವಾಂಛಿತ ಫಲಸಿದ್ಧ್ಯರ್ಥಂ ಅಂತ ಕೂಡ ಕೇಳ್ಕೊಳ್ಳಿ. ಯಾಕಂದರೆ ನಿಮ್ದು ಏನೇ ಮನಸ್ಸಿನಲ್ಲಿ ಇರುವಂಥ ಇಚ್ಛೆಗಳಿದ್ರೂ ಕೂಡ ನೆರವೇರಲಿ ಅಂತ ಕೂಡ ಕೇಳ್ಕೊಳ್ಳಿ. ಕೃಷ್ಣ ಪಕ್ಷ ಒಂದು ಯಾವ ಮಾಸ ಈಗ ಇದೆ ಅಂದರೆ ಫಾಲ್ಗುಣ ಮಾಸ ಕೃಷ್ಣ ಚತುರ್ಥ್ಯಾಂ ಶುಭತಿಥೌ ಅಂತ ಕೇಳ್ಕೊಳ್ಳಿ. ಶ್ರೀ ಗಣೇಶ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ sankastaharachaturthi ಪೂಜಾಂ ಕರಿಷೆ ಅಥವಾ ಬಾಲಚಂದ್ರ sankastaharachaturthi ಪೂಜಾಂ ಕರಿಷೆ ಅಂತ ಕೂಡ ಹೇಳ್ಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬಹುದು. ನಂತರ ನೀವು ಪೂಜೆ ಪ್ರಾರಂಭವನ್ನು ಮಾಡ್ಕೊಳ್ಬಹುದು. ಆದಮೇಲೆ ನಾವು ಪೂಜೆಯನ್ನು ಮಾಡ್ಕೊಳ್ಬೇಕು. ಅಂದರೆ ಗಣೇಶನಿಗೆ ಮೊದಲು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಆಸನ, ಅಕ್ಷತೆ ಎಲ್ಲವನ್ನು ಕೂಡ ಹಾಕ್ಕೊಳ್ಬೇಕಾಗತ್ತೆ. ಯಾವ ರೀತಿ ಅಂತಂದರೆ ಮೊದಲು ವಿಘ್ನೇಶ್ವರನ ಯಾವುದೇ ಒಂದು ಮಂತ್ರ ಆಗಲಿ ಸ್ತೋತ್ರವನ್ನು ನೀವು ಹೇಳ್ಕೊಳ್ಬೋದು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಓಂ ಶ್ರೀ ಮಹಾಗಣಪತೇ ನಮಃ ಧ್ಯಾನಂ ಸಮರ್ಪಯಾಮಿ ಅಂತ ಹೇಳಿ ಮೊದಲು ನೀವು ಧ್ಯಾನವನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಗಣಪತಿಗೆ ಆಹ್ವಾನವನ್ನು ಮಾಡ್ಕೊಳ್ಬೇಕು. ಕೈಯಲ್ಲಿ ಸ್ವಲ್ಪ ಅಕ್ಷತೆಯನ್ನು ಇಟ್ಕೊಂಡು ಓಂ ಶ್ರೀ ಮಹಾಗಣಪತೇ ನಮಃ ಆಹ್ವಾನಾಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಸ್ವಲ್ಪ ಅಕ್ಷತೆ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಆಸನ, ಓಂ ಶ್ರೀ ಮಹಾಗಣಪತೇ ನಮಃ ಆಸನಾಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಳ್ಬೇಕಾಗುತ್ತೆ. ನಂತರ ನೀವು ಕೈಯಲ್ಲಿ ಒಂದು ಉದ್ಧರಣೆಯನ್ನು ನೀರನ್ನು ತೆಗೆದುಕೊಂಡು, ಅಂದರೆ ಕಲಶದಲ್ಲಿ ಒಂದು ಕಲಶದಲ್ಲಿ ಕಲಶ ಪೂಜೆಯನ್ನು ನಾವು ಮಾಡ್ಕೊಂಡಿರ್ತೀವಲ್ಲ, ಆ ಕಲಶ ಪೂಜೆಯಲ್ಲಿ ಒಂದು ಉದ್ಧರಣೆ ನೀರನ್ನು ತೆಗೆದುಕೊಂಡು ಗಣೇಶನಿಗೆ ಓಂ ಶ್ರೀ ಮಹಾಗಣಪತೇ ನಮಃ ಪಾದ್ಯಂ ಸಮರ್ಪಯಾಮಿ, ಓಂ ಶ್ರೀ ಮಹಾಗಣಪತೇ ನಮಃ ಹಸ್ತೋರ್ಘ್ಯಂ ಸಮರ್ಪಯಾಮಿ, ಓಂ ಶ್ರೀ ಮಹಾಗಣಪತೇ ನಮಃ ಮುಖೇ ಆಚಮನೀಯಂ ಸಮರ್ಪಯಾಮಿ. ಈ ರೀತಿಯಾಗಿ ಒಂದು ಉದ್ಧರಣೆಯಿಂದ ದೇವರಿಗೆ ತೋರಿಸಿ, ಅಂದರೆ ಗಣಪತಿಗೆ ತೋರಿಸಿ ನೀವು ಕೆಳಗೆ ಬಿಡಬೇಕಾಗುತ್ತೆ. ಅಂದರೆ ಅರ್ಘ್ಯ ಪಾತ್ರೆಯಲ್ಲಿ ಅಥವಾ ಒಂದು ತಟ್ಟೆಯನ್ನು ಇಟ್ಕೊಂಡು ನೀವು ಅಲ್ಲಿ ಆ ನೀರನ್ನು ಬಿಡಬೇಕಾಗುತ್ತೆ. ಈ ಪ್ರಕಾರವಾಗಿ ದೇವರಿಗೆ ಪಾದ್ಯ, ಅರ್ಘ್ಯ ಮತ್ತು ಆಚಮನ ಈ ಎಲ್ಲವನ್ನು ಕೂಡ ಮಾಡ್ಕೊಳ್ಬೇಕು. ಇದರ ನಂತರ ಗಣೇಶನಿಗೆ ಪಂಚಾಮೃತ ಸ್ನಾನವನ್ನು ಮಾಡಿಸ್ಕೊಳ್ಬೇಕಾಗುತ್ತೆ. ಪಂಚಾಮೃತ ಸ್ನಾನಕ್ಕೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಬಾಳೆಹಣ್ಣು ಇವೆಲ್ಲವನ್ನು ಕೂಡ ಇಟ್ಕೊಳ್ಬೇಕಾಗತ್ತೆ. ಅಥವಾ ನೀವೆಲ್ಲವನ್ನು ಕೂಡ ಒಂದೇ ಬಟ್ಲಲ್ಲಿ ಇಟ್ಕೊಂಡು ಒಂದು ಹೂವನ್ನಾದ್ದಿ ಕೂಡ ಪ್ರೋಕ್ಷಣೆಯನ್ನು, ಅಂದರೆ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಪ್ರೋಕ್ಷಣೆಯನ್ನು ಕೂಡ ಮಾಡ್ಕೊಳ್ಬೋದು. ಇದರ ನಂತರ ಶುದ್ಧೋದಕ ಸ್ನಾನವನ್ನು ಮಾಡಿಸ್ಬೇಕಾಗತ್ತೆ. ಅಂದರೆ ಕಲಶದಲ್ಲಿರುವಂಥ ನೀರಿಗೆ ಒಂದು ಹೂವನ್ನದ್ದಿ ಓಂ ಶ್ರೀ ಗಣೇಶಾಯ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಶುದ್ಧೋದಕ ಸ್ನಾನ ಆದಮೇಲೆ ನೀವು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕು. ಗಣೇಶನಿಗೆ ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕಾಗುತ್ತೆ. ಓಂ ಶ್ರೀ ಗಣೇಶಾಯ ನಮಃ ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕು. ಇದರ ನಂತರ ಗಣೇಶನಿಗೆ ಗಂಧವನ್ನು ಹಚ್ಚಬೇಕಾಗುತ್ತೆ. ಓಂ ಶ್ರೀ ಗಣೇಶಾಯ ನಮಃ ಗಂಧಂ ಸಮರ್ಪಯಾಮಿ ಅಂತ ಹೇಳಿ ಗಂಧವನ್ನು ಹಚ್ಚಿ, ನಂತರ ಓಂ ಶ್ರೀ ಗಣೇಶಾಯ ನಮಃ ಹರಿದ್ರಾ ಕುಂಕುಮಂ ಸಮರ್ಪಯಾಮಿ ಅಂತ ಹೇಳಿ ಅರಿಶಿನ ಕುಂಕುಮವನ್ನು ಹಚ್ಕೊಳ್ಬೇಕಾಗತ್ತೆ. ನಂತರ ಓಂ ಶ್ರೀ ಗಣೇಶಾಯ ನಮಃ ಅಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ನಂತರ ಹೂವನ್ನು ಮುಡಿಸ್ಕೊಳ್ಬೇಕಾಗತ್ತೆ. ಓಂ ಶ್ರೀ ಗಣೇಶಾಯ ನಮಃ ಪರಿಮಳ ಪತ್ರ ಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿ ನೀವು ಎಕ್ಕದ ಹೂವಾಗಿರ್ಬೋದು, ದಾಸವಾಳ ಹೂವಾಗಿರ್ಬೋದು, ಹಾಗೆ ಗಣೇಶನಿಗೆ ಪ್ರಿಯವಾದಂಥ ಕೆಂಪು ಹೂವನ್ನು ಕೂಡ ಸಮರ್ಪಣೆಯನ್ನು ಮಾಡ್ಕೊಳ್ಬೋದು. ಹಾಗೆ ತುಂಬೆ ಹೂವನ್ನು ಕೂಡ ಸಮರ್ಪಣೆಯನ್ನು ಮಾಡ್ಬೋದು. ನಿಮ್ಮ ಶಕ್ತಿಯ ಅನುಸಾರ ಯಾವ ಹೂವಿದೆ ಆ ಹೂವನ್ನು ಗಣೇಶನಿಗೆ ನೀವು ಏರಿಸ್ಕೊಳ್ಬೋದು. ಹಾಗೆ ಗಣೇಶನಿಗೆ ಗರಿಕೆಯಲ್ಲಿ ಇಪ್ಪತ್ತೊಂದು ಗರಿಕೆಯ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಇಪ್ಪತ್ತೊಂದು ನಾಮಗಳನ್ನು ಹೇಳಿ ನೀವು ಆ ಗರಿಕೆ ಸಮರ್ಪಣೆಯನ್ನು ಮಾಡಿದ್ರೆ ಬಹಳ ಒಳ್ಳೆಯದು. ಹಾಗಾಗಿ ಈಗ ಒಂದು ಹೇಳುವಂಥ ಒಂದು ಇಪ್ಪತ್ತೊಂದು ನಾಮಗಳನ್ನು ಹೇಳ್ಕೊಂಡು ನೀವು ಗಣೇಶನಿಗೆ ಒಂದೊಂದು ಬಾರಿ ಒಂದು ನಾಮವನ್ನು ಹೇಳಿ ಒಂದು ಗರಿಕೆಯನ್ನು ಸಮರ್ಪಣೆಯನ್ನು ಕೂಡ ಮಾಡ್ಕೊಳ್ಬೋದು. ಅಥವಾ ಇಪ್ಪತ್ತೊಂದು ಗರಿಕೆಯನ್ನು ಕೈಯಲ್ಲಿ ಹಿಡಿದುಕೊಂಡು ನೀವು ಈಗ ಹೇಳುವಂಥ ಮಂತ್ರವನ್ನು ಹೇಳಿ ಒಟ್ಟಿಗೆ ಕೂಡ ಸಮರ್ಪಣೆಯನ್ನು ಮಾಡ್ಕೊಳ್ಬೋದು. ಯಾರಿಗೆ ಈ ಮಂತ್ರವನ್ನು ಹೇಳೋಕ್ಕೆ ಬರಲಿಲ್ಲ, ನೀವು ಬೇಕಿದ್ರೆ ನನಗೆ ಹೇಳುವಂಥ ಮಂತ್ರವನ್ನು ಕೇಳು ಕೂಡ ನೀವು ರಿಪೀಟ್ ಮಾಡಿ ಆ ಗರಿಕೆ ಸಮರ್ಪಣೆಯನ್ನು ಮಾಡ್ಕೊಳ್ಬೋದು. ಗಣಾಧಿಪಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಗರಿಕೆಯನ್ನು ಸಮರ್ಪಣೆ ಮಾಡಿ ಪುನಃ ಮತ್ತೊಂದು ಗರಿಕೆಯನ್ನು ತೆಗೆದುಕೊಳ್ಳಿ. ಉಮಾಪುತ್ರಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಅಘನಾಶಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಏಕದಂತಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಇಭವಕ್ತ್ರಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಮೂಷಿಕವಾಹನಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ವಿನಾಯಕಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಈಶಪುತ್ರಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಸರ್ವಸಿದ್ಧಿಪ್ರದಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಲಂಬೋದರಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ವಕ್ರತುಂಡಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಮೋದಕಪ್ರಿಯಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ವಿಘ್ನವಿಧ್ವಂಸಕರ್ತೆ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ವಿಶ್ವವಂದ್ಯಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಅಮರೇಶಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಗಜಕರ್ಣಕಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ನಾಗಯಜ್ಞೋಪವೀತಿನೇ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಫಾಲಚಂದ್ರಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಪರಶುಧಾರಿಣೇ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ವಿಘ್ನಾಧಿಪಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ವಿದ್ಯಾಪ್ರದಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಈ ರೀತಿಯಾಗಿ ಗಣೇಶನ ಇಪ್ಪತ್ತೊಂದು ನಾಮಗಳನ್ನು ಹೇಳ್ಕೊಂಡು ನೀವು ದೂರ್ವಾ ಸಮರ್ಪಣೆಯನ್ನು ಅಂದರೆ ಗರಿಕೆ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ.
ನಂತರ ಧೂಪ ದೀಪ ನೈವೇದ್ಯವನ್ನು ಮಾಡ್ಕೊಳ್ಬೇಕಾಗುತ್ತೆ. ಧೂಪ ದೀಪ ನೈವೇದ್ಯವನ್ನು ಮಾಡಬೇಕಾದ್ರೂ ಕೂಡ ಅಷ್ಟೇ, ಓಂ ಶ್ರೀ ಗಣೇಶಾಯ ನಮಃ ಧೂಪಂ ಸಮರ್ಪಯಾಮಿ ಅಂತ ಹೇಳಿ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದು ಗಂಧದ ಕಡ್ಡಿಯಲ್ಲಿ ಧೂಪವನ್ನು ಮಾಡಿ ದೇವರಿಗೆ ಸಮರ್ಪಣೆ ಅಂದರೆ ಗಣೇಶನಿಗೆ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಗಣೇಶನ ಮುಂದೆ ಅಕ್ಕಪಕ್ಕದಲ್ಲಿ ದೀಪ ಹಚ್ಚಿದ ನಂತರವೂ ಕೂಡ ದೀಪವನ್ನು ಅಂದರೆ ಬೇರೆ ತುಪ್ಪದ ದೀಪಗಳನ್ನು ಎರಡು ಹಚ್ಕೊಳ್ಬೇಕಾಗತ್ತೆ. ಇದನ್ನು ಓಂ ಶ್ರೀ ಗಣೇಶಾಯ ನಮಃ ದೀಪಂ ಸಮರ್ಪಯಾಮಿ ಅಂತ ಹೇಳಿ ದೀಪವನ್ನು ಕೂಡ ಹಚ್ಕೊಳ್ಬೇಕಾಗತ್ತೆ. ನಂತರ ನೈವೇದ್ಯ ಸಮರ್ಪಣೆ, ನಿಮ್ಮ ಯಥಾಶಕ್ತಿ ಕಡುಬು ನೈವೇದ್ಯ ಆಗಿರಲಿ ಅಥವಾ ಪಂಚಕಜ್ಜಾಯ ನೈವೇದ್ಯ ಆಗಿರಲಿ, ನಿಮ್ಮ ಯಥಾಶಕ್ತಿ ಯಾವುದಾಗುತ್ತೆ ಆ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ತಾಂಬೂಲ ಸಮರ್ಪಣೆಯನ್ನು ಮಾಡಬೇಕು. ಎಲೆ ಅಡಿಕೆ ಮತ್ತು ದಕ್ಷಿಣೆಯನ್ನು ಇಟ್ಟು ತಾಂಬೂಲವನ್ನು ಹಣ್ಣು ಕಾಯನ್ನು ಒಡೆದು ನೀವು ತಾಂಬೂಲ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಇದಕ್ಕೂ ಕೂಡ ಅಷ್ಟೇ ಓಂ ಶ್ರೀ ಗಣೇಶಾಯ ನಮಃ ತಾಂಬೂಲಂ ಸಮರ್ಪಯಾಮಿ, ಹಾಗೆ ಫಲಂ ತಾಂಬೂಲಂ ಸಮರ್ಪಯಾಮಿ ಅಂತ ಕೂಡ ಹೇಳಿ ನೀವು ಗಣೇಶನಿಗೆ ತಾಂಬೂಲವನ್ನು ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ಇದರ ನಂತರ ಕರ್ಪೂರ ನೀರಾಜನವನ್ನು ಮಾಡಬೇಕು. ಅಂದರೆ ಕರ್ಪೂರ ನೀರಾಜನ ಅಂದರೆ ಕರ್ಪೂರದಲ್ಲಿ ಆರತಿಯನ್ನು ಬೆಳಗಿಸ್ಬೇಕಾಗುತ್ತೆ. ಗಣೇಶನಿಗೆ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದುಕೊಂಡು ಕರ್ಪೂರದ ಆರತಿಯನ್ನು ಮಾಡಿ ಓಂ ಶ್ರೀ ಗಣೇಶಾಯ ನಮಃ ಕರ್ಪೂರ ನೀರಾಜನಂ ಸಮರ್ಪಯಾಮಿ ಅಂತ ಹೇಳಿ ಗಣೇಶನಿಗೆ ಹೂವು ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ನಂತರ ಪ್ರದಕ್ಷಿಣಾ ನಮಸ್ಕಾರವನ್ನು ಮಾಡಬೇಕು. ಗಣೇಶನಿಗೆ ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕಾರವನ್ನು ಮಾಡಬೇಕಾಗುತ್ತೆ. ನಂತರ ಗಣೇಶನಿಗೆ ನಿಮ್ಮ ಪೂಜೆಯ ಸಮರ್ಪಣೆಯನ್ನು ಮಾಡಿ ಕ್ಷಮಾಪಣೆಯನ್ನು ಕೂಡ ಕೇಳಬೇಕಾಗುತ್ತೆ. ನನ್ನ ಪೂಜೆಯಲ್ಲಿ ಯಾವುದೇ ರೀತಿ ತಪ್ಪುಗಳಾಗಿದ್ದರೆ ಅದೆಲ್ಲವನ್ನು ಕೂಡ ಕ್ಷಮೆ ಮಾಡು ಅಂತ ಹೇಳಿ ಕಡೆಯದಾಗಿ ಕ್ಷಮಾಪಣೆಯನ್ನು ಕೂಡ ಕೇಳಬೇಕಾಗುತ್ತೆ. ಇದರ ನಂತರ ಚಂದ್ರೋದಯವನ್ನು ನೋಡಿ ನೀವು ಹೋಗಿ ಗಣೇಶನಿಗೂ ಅರ್ಘ್ಯವನ್ನು ಕೊಡಬೇಕು, ಹಾಗೆ ಚಂದ್ರದೇವರಿಗೂ ಕೂಡ ಅರ್ಘ್ಯವನ್ನು ಕೊಡಬೇಕು. ಗಣೇಶನಿಗೆ ಹಾಗೆ ಚಂದ್ರದೇವರಿಗೆ ಯಾವ ರೀತಿ ಅರ್ಘ್ಯವನ್ನು ಕೊಡೋದು ಅಂತ ನಾನೀಗಾಗಲೇ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಈ ವಿಡಿಯೋ ಮೇಲೆ ಬರ್ತಿರುವಂಥ ಲಿಂಕನ್ನು ಕ್ಲಿಕ್ ಮಾಡಿ ನೀವು ಅದರ ಬಗ್ಗೆ ಮಾಹಿತಿಯನ್ನು ನೋಡ್ಬೋದು. ಕಡೆಯದಾಗಿ ಅರ್ಘ್ಯ ಎಲ್ಲ ಕೊಟ್ಟು ಬಂದ ನಂತರ ನೀವು ಗಣಪತಿಯ ಒಂದು ಉದ್ವಾಸನೆಯನ್ನು, ಅಂದರೆ ಬಹಳಷ್ಟು ಜನ ಕೇಳಿದ್ದೀರಾ ವಿಗ್ರಹ ಇಟ್ಟಿದ್ರೆ ಯಾವ ರೀತಿ ವಿಸರ್ಜನೆಯನ್ನು ಮಾಡಬೇಕು ಅಂತ ಕೇಳಿದ್ದೀರಾ. ಹಾಗಾಗಿ ಈಗ ಹೇಳುವಂಥ ಮಂತ್ರವನ್ನು ಹೇಳ್ಕೊಂಡು ಅಕ್ಷತೆ ಸಮರ್ಪಣೆಯನ್ನು ಮಾಡಿದ್ರೆ ಸಾಕು. ಇಲ್ಲಿ ಯಾವುದೇ ರೀತಿ ವಿಸರ್ಜನೆ ಎಲ್ಲ ಮಾಡೋ ಅವಶ್ಯಕತೆ ಇರೋಲ್ಲ. ಗಚ್ಚ ಸತ್ವ ಮುಮಾಪುತ್ರ ಮಮಾನುಗ್ರಹ ಕಾರಣಾತ್ ಪೂಜಿತೋಸಿ ಮಯಾ ಭಕ್ತ್ಯ ಸ್ವಸ್ಥಾನಕಂ ಪ್ರಭೋ ಗಣಪತಯೇ ನಮಃ ಯಥಾಸ್ಥಾನಂ ಉದ್ವಾಸಯಾಮಿ ಶೋಭನಾರ್ಥೆ ಕ್ಷೇಮಾಯ ಪುನರಾಗಮನಾಯ ಚ ಓಂ ಶಾಂತಿ ಶಾಂತಿ ಶಾಂತಿ. ಈ ಒಂದು ಮಂತ್ರವನ್ನು ಹೇಳಿ ನೀವು ಗಣೇಶನ ಮೇಲೆ ಅಕ್ಷತೆ ಸಮರ್ಪಣೆಯನ್ನು ಮಾಡಿದ್ರೆ ಸಾಕು. ಇಲ್ಲಿಗೆ ಉದ್ವಾಸನೆ ಆಗುತ್ತೆ. ಅಂದರೆ ವಿಸರ್ಜನೆಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ನಾವು ವಿಗ್ರಹವನ್ನು ಇಟ್ಟು ಪೂಜೆಯನ್ನು ಮಾಡಿರೋದ್ರಿಂದ ಈ ಒಂದು ಮಂತ್ರವನ್ನು ಹೇಳಿ ಅಕ್ಷತೆ ಸಮರ್ಪಣೆಯನ್ನು ಮಾಡಿದ್ರೆ ಸಾಕು. ಇಲ್ಲಿಗೆ ಗಣೇಶನಿಗೆ ಮಾಡುವಂಥ ಅಂದರೆ sankastaharachaturthi ಎಂದು ಮಾಡುವಂಥ ಗಣೇಶನ ಷೋಡಶೋಪಚಾರ ಪೂಜೆ ಮುಕ್ತಾಯ ಆಗುತ್ತೆ. ಇನ್ನು ಗಣೇಶನಿಗೆ ಅವತ್ತಿನ ದಿನ ತಪ್ಪದೆ ಸಂಕಷ್ಟನಾಶನ ಗಣೇಶ ಸ್ತೋತ್ರವನ್ನು ಕೂಡ ಹೇಳ್ಕೊಳ್ಬಹುದು. ಹಾಗೆ ಗಣೇಶನ ಸ್ತೋತ್ರ ಆಗಿರಲಿ, ಮಂತ್ರಗಳಾಗಿರಲಿ, ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ಎಲ್ಲ ಮಂತ್ರಗಳನ್ನು ಕೂಡ ಹೇಳ್ಕೊಳ್ಬೋದು.
ಈ ಪ್ರಕಾರವಾಗಿ ಸರಳವಾಗಿ sankastaharachaturthi ವ್ರತದ ಆಚರಣೆಯನ್ನು ತಪ್ಪದೇ ಮಾಡಿ. ಹಾಗೆ ನಿಮಗೆ ಷೋಡಶೋಪಚಾರ ಪೂಜೆ ಬರಲಿಲ್ಲ ಅಂದ್ರೂ ಕೂಡ ಸರಳವಾಗಿ ನೀವು ಪಂಚೋಪಚಾರ ಪೂಜೆಯನ್ನು ಕೂಡ ಮಾಡ್ಕೊಳ್ಬಹುದು. ಹಾಗೆ ಬೆಳಗ್ಗೆ ಮೊದಲು ನೀವು ಉಪವಾಸದ ಸಂಕಲ್ಪವನ್ನು ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಹಾಗೆ ಇದರ ಜೊತೆ ನೀವು ಗಣೇಶನಿಗೆ ಹಾಗೆ ಚಂದ್ರದೇವರಿಗೆ ಅರ್ಘ್ಯವನ್ನು ಕೊಡೋದನ್ನ ಮರಿಬೇಡಿ. ಈಗ ಮುಖ್ಯವಾಗಿ ಮಂತ್ರದ ವಿಚಾರಕ್ಕೆ ಬಂದರೆ ಯಾವಾಗಲೂ ಕೂಡ ಅಷ್ಟೇ ಮಂತ್ರಗಳನ್ನು ಆದಷ್ಟು ಚಿಕ್ಕದಾಗಿರುವಂಥ ಮಂತ್ರಗಳನ್ನು ಹೇಳ್ಕೊಂಡ್ರೆ ಫಲ ಬೇಗ ಅಂತ ಹೇಳ್ತಾರೆ. ಯಾಕೊತ್ತಾ, ಮಂತ್ರಗಳು ತುಂಬ ದೊಡ್ಡದಾಗಿದ್ದರೆ ಅದು ಸಿದ್ಧಿಯಾಗೋಕ್ಕೂ ಕೂಡ ಅಷ್ಟೇ ಸಮಯವನ್ನು ತೆಗೆದುಕೊಳ್ಳುತ್ತೆ. ಹಾಗೆ ನಿರ್ದಿಷ್ಟವಾಗಿ ಮಂತ್ರ ಜಪ ನಮಗೆ ಪ್ರಯೋಜನವನ್ನು ಕೊಡೋದು ಅದು ಒಂದು ಲಕ್ಷ ಬಾರಿ ಜಪವನ್ನು ಮಾಡಿದಾಗ ಅದು ಅದರ ಒಂದು ಪರಿಣಾಮ ಆಗಲಿ ಅಥವಾ ಒಂದು ಪ್ರಯೋಜನವನ್ನು ನಮಗೆ ಕೊಡುತ್ತೆ ಅಂತ ಹೇಳಲಾಗುತ್ತೆ. ಫಾಲ್ಗುಣ ಮಾಸದ ಈ ಸಂಕಷ್ಟಹರ ಚತುರ್ಥಿಗೆ ನೀವು ಓಂ ಬಾಲಚಂದ್ರಾಯ ನಮಃ ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಸಂಕಲ್ಪವನ್ನು ಮಾಡಿಕೊಂಡು ಹೇಳ್ಕೊಳ್ಬೋದು. ಇದರಿಂದ ಮಕ್ಕಳ ಆಯುಷ್ಯ ವೃದ್ಧಿ ಆಗುತ್ತೆ, ಹಾಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಜೊತೆಗೆ ಯಾವುದೇ ಸಂಕಷ್ಟಹರ ಚತುರ್ಥಿ ಆಚರಣೆಯನ್ನು ಮಾಡಿದ್ರೂ ಕೂಡ ಸಂಕಷ್ಟ ನಾಶನ ಗಣೇಶ ಸ್ತೋತ್ರವನ್ನು ಹೇಳೋದನ್ನು ಮರಿಬೇಡಿ. ಅದರ ಒಂದು ಮಾಹಿತಿಯನ್ನು ಕೂಡ ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸ್ತೋತ್ರವನ್ನು ಕೂಡ ಹಾಕಿರ್ತೀನಿ, ನೀವು ಆ ಒಂದು ಸ್ತೋತ್ರವನ್ನು ಕೂಡ ನೋಡಿ ಹೇಳ್ಕೊಳ್ಬೋದು. ಹಾಗಿದ್ರೆ ಎಲ್ಲರೂ ಕೂಡ ಈ ಬಾರಿ ಬಾಲಚಂದ್ರ sankastaharachaturthi ವ್ರತದ ಆಚರಣೆಯನ್ನು ಮಾಡೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.